ಹಾಯ್ ಹಲೋ ನಮಸ್ಕಾರ, welcome back to Vijaya recipe. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಜಾಮೂನ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾದ ವಿಧಾನದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ, ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ ನೋಡೋಣ. ಈಗ ನಾನು ಜಾಮೂನ್ ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ಮಿಕ್ಸ್ ಜಾಮೂನ್ ಪ್ಯಾಕೆಟ್ ರೆಡಿಮೇಡ್ ಬರುತ್ತೆ ನೋಡಿ, ಅದನ್ನು ತೊಗೊಂಡಿದ್ದೀನಿ. ಹಿಟ್ಟನ್ನು ಒಂದು ತಟ್ಟೆಗೆ ಹಾಕಿ ಅದು ಉಂಡೆ ಉಂಡೆ ಇರುತ್ತೆ ನೋಡಿ, ಅದನ್ನು ಬಿಡಿಸ್ಕೊಂಡಿದ್ದೀನಿ. ಬಿಡಿಸ್ಕೊಂಡು ಒಂದು ಕಪ್ಪಷ್ಟು ಹಾಲು ಹಾಲನ್ನು ತೊಗೊಂಡು ಸ್ವಲ್ಪ ಸ್ವಲ್ಪನೇ ಹಾಲು ಸೇರಿಸ್ತಾ ಕಲಿಸ್ಕೊಂಡು ಬಂದಿದ್ದೀನಿ ನೋಡಿ. ಈ ರೀತಿ ಕಲ್ಸ್ಕೊಂಡು ಬರಬೇಕಾಗುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಆಯಿಲ್ ಅಥವಾ ತುಪ್ಪನ ಸೇರಿಸಿ ನೀವು ಅದನ್ನು ಮಿಕ್ಸ್ ಚೆನ್ನಾಗಿ ಇಟ್ಕೋಬೇಕಾಗುತ್ತೆ, ಅಂದರೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಪಾಕ ಮಾಡ್ಕೊಳ್ಳೋದಕ್ಕೆ ನಾನು ಒಲೆ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಮೂರು ಗ್ಲಾಸ್ ನೀರನ್ನು ಹಾಕಿ ಒಂದು ಕಪ್ಪು ನೀ ಸಕ್ಕರೆನ ಹಾಕಿ ಪಾಕ ಮಾ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಪಾಕ ರೆಡಿ ಆಗೋಷ್ಟರಲ್ಲಿ ನಾವು ಉಂಡೆ ಮಾಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಉಂಡೆ ಮಾಡ್ಕೊಳ್ಳೋದಕ್ಕೆ ನಾನು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ ನೋಡಿ ಸೈಡ್ಗಲ್ಲಿ. ಅದು ಅಂಗೈಗೆ ಸ್ವಲ್ಪ ನಾವು ಆಯಿಲ್ ಹಚ್ತಾ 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 ಉಂಡೆಗಳನ್ನ ನಾವು ನೈಸಾಗಿ ಬರೋ ಥರ ಮಾಡ್ಕೋಬೇಕಾಗುತ್ತೆ. ಇದೇ ರೀತಿ ನೀವು ಎಲ್ಲ ಉಂಡೆಗಳನ್ನು ಮಾಡ್ಕೊಬನ್ನಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ತುಂಬ ಟೇಸ್ಟಿಯಾಗೂ ಇರುತ್ತೆ. ಹಬ್ಬ ಹರಿದಿನಗಳಲ್ಲಿ ತಿನ್ನಬೇಕು ಅಂತ ಅನ್ನಿಸಿದಾಗ ಮಕ್ಕಳಿಗೆ ನೀವು ಮಾಡಿ ಕೊಡ್ಬೋದು ನೋಡಿ. ನಾನು ಇದೇ ರೀತಿ ಎಲ್ಲ ಉಂಡೆಗಳನ್ನು ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಇವಾಗ ಪಾಕ ಏನಾಗಿದೆ ಅಂತ ಬನ್ನಿ ನೋಡೋಣ. ಪಾಕ ಇವಾಗ ರೆಡಿ ಆಗ್ತಾ ಇದೆ. ಪಾಕ ಅನ್ನೋಕ್ಕೇನು ನೀವು ತುಂಬ ಒಂದು ಎಳೆ, ಎರಡು ಎಳೆ, ಆ ಎಳೆ, ಈ ಎಳೆ ಎಂಥದ್ದು ಇಲ್ಲ. ಸುಮ್ಮನೆ ನೀವು ಸಕ್ಕರೆನ ಹಾಕಿ ಅದು ಅಂಟಂಟು ಬಂದರೆ ಸಾಕು ಕೈಗೆ, ಅದು ಅವಾಗ ನಿಮಗೆ ಪಾಕ ರೆಡಿಯಾಗಿದೆ ಅಂತ ಗೊತ್ತಾಗುತ್ತೆ. ನಾನು ಎರಡು ಏಲಕ್ಕಿನ ಸಣ್ಣದಾಗಿ ಕುಟ್ಟಿ ಹಾಕೊಂಡಿದ್ದೀನಿ ಸ್ವಲ್ಪ ಫ್ಲೇವರ್ಗೋಸ್ಕರ. ನಿಮಗೆ ಗೊತ್ತಾಗಬೇಕು ಪಾಕ ಅಂತಂದರೆ ಸೌಟಲ್ಲಿ ಅಂಟ್ಕೊಂಡಿರುತ್ತೆ ನೋಡಿ, ಕೈಯಲ್ಲಿ ಮುಟ್ಟಿ ನೋಡಿದರೆ ಅಂಟಂಟು ಬರಬೇಕು, ಆವಾಗ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ನಾನು ಒಲೆ ಮೇಲೆ ಸ ಬಾಣಲಿನ ಇಟ್ಕೊಂಡು ಡೀಪ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಆಯಿಲು ಬಿಸಿಯಾಗಿದೆ ಇಲ್ವೋ ಚೆನ್ನಾಗಿ ಅಂತ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಒಂದೇ ಒಂದು ಚಿಕ್ಕ ಉಂಡೆನ ಹಾಕ್ಬಿಟ್ಟು ನೋಡಿದೆ, ಅದೇ ಅದು. ಇವಾಗ ಒಂದೊಂದೇ ಉಂಡೆಗಳನ್ನ ಸೇರಿಸ್ಕೊಂಡು ಡೀಪ್ ಫ್ರೈ ನೀವು ಮಾಡ್ಕೋಬೇಕಾಗುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊ ಇಟ್ಕೊಳ್ಳಿ. ಆದಷ್ಟು ಅನ್ನೋಕ್ಕೇನು ತುಂಬ ಒಟ್ಟಲ್ಲಿ ಹೈ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಲ್ಲ ಇಟ್ಕೊಳ್ಳೇಬಾರ್ದು. ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡಾಗ ಬೇಗ ಬೆಂದ್ಬಿಡುತ್ತೆ, ಮೇಲೆ ಕಲರ್ ಚೇಂಜ್ ಆಗಿರುತ್ತೆ, ಒಳಗಡೆ ಹಿಟ್ಟಿಟ್ಟಂಗೆ ಇರುತ್ತೆ. ಅದಕ್ಕೋಸ್ಕರ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಜಾಮೂನ್ ಉಂಡೆಗಳನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ ನೋಡಿ. ನಾನು ಇದೇ ರೀತಿ ಎಲ್ಲ ಉಂಡೆಗಳನ್ನು ಸೇರಿಸ್ತಾ ಫ್ರೈ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ನಿಮಗೆ ಕಲರ್ ಸ್ವಲ್ಪ ಇದು ಎಲ್ಲ ಚೇಂಜ್ ಆಗಿದ್ಮೇಲೆ ನೀವು ತೆಗಿಬೇಕಾಗುತ್ತೆ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲೇಬೇಕು. ಅದೇನು ಕಪ್ಪಗಾಯಿತು ಅಂತ ಅನ್ಕೋಬೇಡಿ, ಅದು ಟೇಸ್ಟಾಗೇ ಬರುತ್ತೆ. ಇವಾಗ ನಾನು ಪಾಕಕ್ಕೆ ಸೇರಿಸ್ಕೊತಾ ಇದ್ದೀನಿ ಫ್ರೈ ಮಾಡಿರುವಂಥ ಜಾಮೂನ್ಗಳನ್ನು. ಫ್ರೆಂಡ್ಸ್, ಇನ್ನೊಂದೇನೆಂದರೆ ಪಾಕ ತಣ್ಣಗಿದ್ರೆ ಉಂಡೆ, ಈ ಜಾಮೂನ್ ಫ್ರೈ ಮಾಡಿರುವಂಥ ಉಂಡೆ ಬಿಸಿಯಾಗಿರಬೇಕು. ಪಾಕ ಬಿಸಿಯಾಗಿದ್ದರೆ ಉಂಡೆ ತಣ್ಣಗಿರಬೇಕು. ಒಂದು ಬಿಸಿ ಇದ್ದರೆ ಒಂದು ತಣ್ಣಗಿರಬೇಕು. ನೀವು ಎರಡೂ ತಣ್ಣಗಾದ್ಮೇಲೆ ಸೇರಿಸ್ಕೊತೀನಿ ಅಂದರೆ ಪಾಕ ಚೆನ್ನಾಗಿ ಹೀರ್ಕೊಳಲ್ಲ. ಅದಕ್ಕೋಸ್ಕರ ಈ ರೀತಿ ಈ tips ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರ್ತವೆ ಜಾಮೂನು. ನೋಡಿ, ಇವಾಗ ನಾನು ಮೂರು ಗಂಟೆ ಅಥವಾ ಒಂದು ನಾಲ್ಕು ಗಂಟೆ ಆದಮೇಲೆ ತೋರಿಸ್ತಾ ಇದ್ದೀನಿ. ಈ ರೀತಿ ಪಾಕ ಹೀರ್ಕೊಂಡಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಜಾಮೂನ್ ಮಾಡೋದು ಹೇಗೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ.